ಗೃಹಲಕ್ಷ್ಮಿ ಹಣವನ್ನ ಕೊಡೋದ್ರಲ್ಲಿ ಸರ್ಕಾರ ಎಡವಿದೆ, ಸರಿಯಾದ ರೀತಿಯಲ್ಲಿ ಆಡಳಿತವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇಲ್ಲ ಅಂತ ನಿಖಿಲ್ ಕುಮಾರಸ್ವಾಮಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಗೃಹಲಕ್ಷ್ಮಿ ಹಣ ಕೊಡುವಲ್ಲಿ ಕಾಂಗ್ರೆಸ್ ಸರ್ಕಾರ ಎಡವಿದೆ, ಕಾಮಗಾರಿ ಬಿಲ್, ನೀರು, ವಿದ್ಯುತ್ತನ್ನ ನೀಡಲು ಸೋತಿದೆ, ಗುತ್ತಿಗೆದಾರರಿಗೆ ಕಾಮಗಾರಿಗಳ ಹಣ ಬಿಡುಗಡೆ ಮಾಡಿಲ್ಲ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ, ಗೃಹ ಸಚಿವರು ಇದಕ್ಕೆ ಉತ್ತರ ಕೊಡಬೇಕು ಅಂತ ನಿಖಿಲ್ ಪ್ರಶ್ನೆಯನ್ನು ಹಾಕಿದ್ದಾರೆ. ತುಮಕೂರಿನಲ್ಲಿ ಜೆಡಿಎಸ್ ನಾಯಕ ನಿಖಿಲ್ ಕುಮಾರಸ್ವಾಮಿ ಮಾತನಾಡಿದ್ರು. ಪ್ರಮುಖವಾಗಿ ಈ ವಿಚಾರವಾಗಿ, ಗೃಹಲಕ್ಷ್ಮಿ ಮತ್ತೆ ನೀರಿನ ವಿಚಾರವಾಗಿ ಮಾತನಾಡಿದ್ರು. ಇದರ ಬಗ್ಗೆ ಗೃಹ ಸಚಿವರು ಮಾಹಿತಿಯನ್ನು ಕೊಡಬೇಕು ಅಂತ ತುಮಕೂರಿನಲ್ಲಿ ಇದ್ದು ಈ ರೀತಿಯಾಗಿ ಪ್ರಶ್ನೆಯನ್ನು ಹಾಕಿದ್ದಾರೆ. ರೈತರ ಬೇಡಿಕೆಗೆ ಸರ್ಕಾರ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ. ಡಿ.ಕೆ. ಶಿವಕುಮಾರ್ ಅವರು ಹೇಳ್ತಾರೆ, ಆ ಭಗವಂತ ಧರೆಗೆ ಇಳಿದ್ರೂ ಬಂದರೂ ಕೂಡ ಬೆಂಗಳೂರು ಸುಧಾರಣೆ ಆಗೋದಿಲ್ಲ ಅಂತ. ಇವರೇ ತಾನೇ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದ್ದು, ಈಗ ಮತ್ತೆ ಈ ರೀತಿಯ ಸ್ಟೇಟ್ಮೆಂಟ್ ಯಾಕೆ ಅಂತ ಇವರ ಪ್ರಶ್ನೆ. ಈಗ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದ್ದು DCM DK Shivakumar ಅವರೇ. ಆದರೆ ಈಗ ಹೇಳ್ತಾ ಇರುವಂಥದ್ದು ಆ ಭಗವಂತ ಧರೆಗೆ ಬಂದರೂ ಕೂಡ ಬೆಂಗಳೂರು ಸುಧಾರಣೆ ಆಗೋದಿಲ್ಲ ಅನ್ನುವಂಥ ಸ್ಟೇಟ್ಮೆಂಟ್ ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ. ಅಂದರೆ ಗೂಬೆ ಕೂರಿಸುವಂಥ ಕೆಲಸ ಇದು ಅಂತ ಏನೋ ಒಂದು ಹೇಳಿ ಅಧಿಕಾರಕ್ಕೆ ಬರುವಂಥ ಕೆಲಸ ಆಗಿದೆ, ಅಧಿಕಾರಕ್ಕೆ ಬಂದಾಯಿತು. ಈಗ 3 ವರ್ಷಗಳ ಕಾಲ ನಾವೇ ಇರ್ತೀವಿ ಅನ್ನುವಂಥ ನಂಬಿಕೆ ಇದೆ. ಸೊ ಹಂಗಾಗಿ ಈಗ ಏನೇ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಕೂಡ, ಜನ ಏನೇ ವಿರೋಧ ಮಾಡಿದ್ರು ಕೂಡ ಅದು ನಿಮಗೆ ಏನೂ ಎಫೆಕ್ಟ್ ಆಗೋದಿಲ್ಲ. ಮುಂಚೆ ಹೇಳಿದ್ದೇನು, ಇವಾಗೇನು ಹೇಳ್ತಾ ಇದ್ದೀರಿ ಅಂತೇಳಿ. ಹಾಗಾದರೆ ಮುಂಚೆ ಯಾಕೆ ನೀವು ಭರವಸೆಯನ್ನು ಕೊಟ್ರಿ, ಬ್ರ್ಯಾಂಡ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಂತ ಯಾಕೆ ಆ ರೀತಿಯ ಭರವಸೆಯನ್ನು ಕೊಟ್ರಿ ಅಂತೇಳಿ. ಪ್ರಮುಖವಾಗಿ ಗೃಹಲಕ್ಷ್ಮಿ ಯೋಜನೆ ವಿಚಾರವಾಗಿ ಸರಿಯಾದ ರೀತಿಯಲ್ಲಿ ಜನರಿಗೆ ಹಣ ತಲುಪ್ತಾ ಇಲ್ಲ ಅಂತೇಳಿ. 3-4 ತಿಂಗಳದ್ದು ಪೆಂಡಿಂಗ್ ಇದೆ ಈ ಹಣ, ಇದುವರೆಗೂ ಕೂಡ ಬಂದಿಲ್ಲ ಅಂತ. ಕಾಮಗಾರಿ ಬಿಲ್, ನೀರು, ವಿದ್ಯುತ್ ನೀಡಲು ಕೂಡ ಸೋತಿದೆ. ಈಗ ವಿದ್ಯುತ್ ದರ ಏರಿಕೆ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಸೊ ಇದೆಲ್ಲವನ್ನ ನೋಡ್ತಾ ಇದ್ರೆ ಸರ್ಕಾರ ಸಂಪೂರ್ಣವಾಗಿ ಸೋತಿದೆ ಅಂತ ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.